ನಮಸ್ಕಾರ, ಮೇಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಸಂಸತ್ತಿನಲ್ಲಿ ಕನ್ನಡದಲ್ಲಿ ಮಾತು ಪ್ರಾರಂಭಿಸಿದ ಸಂಸದ ಕುಮಾರ್ ನಾಯಕ್, ಕುವೆಂಪು ರೈತಗೀತೆ ಹೇಳಿ ರೈತರ ಆದಾಯ ದ್ವಿಗುಣ ಘೋಷಣೆ ಸುಳ್ಳಾಗಿದೆ ಎಂದು ಟೀಕೆ. ಜಿಲ್ಲಾಡಳಿತದಿಂದ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ಕುರಿತು ತರಬೇತಿ ಕಾರ್ಯಾಗಾರ, ಆತ್ಮವಿಶ್ವಾಸ, ಕಠಿಣ ಪರಿಶ್ರಮದಿಂದ ಯಶಸ್ಸು ಸಾಧ್ಯ, ಡಿಸಿ ನಿತೀಶ್. ಜೈವಿಕ ತಂತ್ರಜ್ಞಾನ ಕುರಿತು ವಿಚಾರ ಸಂಕಿರಣ, ಕೃಷಿಯಲ್ಲಿ ಜೈವಿಕ ತಂತ್ರಜ್ಞಾನ ಬಳಕೆ ರೈತರಿಗೆ ಸಹಕಾರಿ, ಡಾಕ್ಟರ್ ಹನುಮಂತಪ್ಪ. ಬಿಜೆಪಿ ಕಚೇರಿಯಲ್ಲಿ ದೀನ್ ದಯಾಳ್ ಉಪಾಧ್ಯಾಯ ಪುಣ್ಯತಿಥಿ, ದೇಶಕ್ಕೆ ಜೀವನ ಸಮರ್ಪಿಸಿದ ಮಹಾನ್ ನಾಯಕ ದೀನ್ ದಯಾಳ್ ಉಪಾಧ್ಯಾಯ, ಎನ್ ಶಂಕರಪ್ಪ. ಆಶಾಪುರ ರಸ್ತೆಯಲ್ಲಿ ಶವ ಸಾಗಿಸುತ್ತಿದ್ದಾಗ ಆಂಬ್ಯುಲೆನ್ಸ್ ವಾಹನದಲ್ಲಿ ಬೆಂಕಿ, ಅಪಾಯದಿಂದ 4 ಜನ ಪಾರು. ಪ್ರಯಾಗ್ರಾಜ್ಗೆ ತೆರಳಿದ್ದ ರಸ್ತೆ ಅಪಘಾತ, ನಗರದ ಇಬ್ಬರಿಗೆ ಗಾಯ. ಹಟ್ಟಿಯಲ್ಲಿ ಶಾಲಾ ಬಾಲಕಿಗೆ ಲೈಂಗಿಕ ದೌರ್ಜನ್ಯ, ಆರೋಪಿ ಬಂಧನ. ಈಗ ವಾರ್ತೆಗಳ ವಿವರ. ಸಂಸತ್ ಅಧಿವೇಶನದಲ್ಲಿ ಬಜೆಟ್ ಮೇಲಿನ ಚರ್ಚೆಯಲ್ಲಿ ಭಾಗವಹಿಸಿ ಕನ್ನಡದಲ್ಲಿ ಮಾತನಾಡುವ ಮೂಲಕ ಸಂಸದ ಜಿ ಕುಮಾರ್ ನಾಯಕ್ ಕೇಂದ್ರ ಮಂಡಿಸಿರುವ ಬಜೆಟ್ ಕಟ್ಟುಕತೆಗಳ ಕಂತೆ ಎಂದು ಟೀಕಿಸಿದ್ದಾರೆ. ಅವರಿಂದು ಬಜೆಟ್ ಮೇಲಿನ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡಿ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿರುವ ಬಜೆಟ್ ರೈತರ ಆದಾಯ ದ್ವಿಗುಣಗೊಳಿಸುವುದಾಗಿ 2016ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಘೋಷಣೆ ಸುಳ್ಳಾಗಿದೆ. ಬಜೆಟ್ನಲ್ಲಿ ವಾಸ್ತವತೆ ಬಿಂಬಿಸುವ ಕನ್ನಡವೂ ಅಲ್ಲ, ಸುಳ್ಳು ಕಂತೆಗಳ ಪುಸ್ತಕ. ಅಸಮಾನತೆ ಸೃಷ್ಟಿಸಿ ನಿರುದ್ಯೋಗ ಅಪಾಯ ಮಟ್ಟದಲ್ಲಿ ಹೆಚ್ಚಿಸಿದೆ. ಜಿಡಿಪಿ ಕುಸಿದಿದೆ. 1% ಜನರ ದೇಶದ 40 ಜನರನ್ನು ನಿಯಂತ್ರಿಸುವಂತಾಗಿದೆ. ನಿರುದ್ಯೋಗ ಅಪಾಯ ಮಟ್ಟಕ್ಕೆ ಬಂದು ನಿಂತಿದೆ. ರಾಹುಲ್ ಗಾಂಧಿಯವರು ಗ್ಯಾರಂಟಿ ಯೋಜನೆಗಳ ಜನರ ನೆರವಿಗೆ ಯೋಜನೆ ಬಂದಿದ್ದಾರೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನುದಾನದಲ್ಲಿ ಅನ್ಯಾಯ ಮಾಡಿದೆ. 16ನೇ ಹಣಕಾಸು ಯೋಜನೆಯಡಿ ಕಾಟಾಚಾರಕ್ಕೆ ಎಂಬಂತಾಗಿದೆ. ರೈಲ್ವೆ ಯೋಜನೆಗಳು ಸಹ ಹಂಚಿಕೆ ಕರ್ನಾಟಕಕ್ಕೆ ಅನ್ಯಾಯವಾಗಿದೆ. ಹೆಚ್ಚು ಸಂಪರ್ಕ ಇರುವ ರಾಜ್ಯಗಳಿಗೆ ಒತ್ತು ನೀಡಲಾಗಿದೆ. ಆದರೆ ಸೌಲಭ್ಯದಿಂದ ವಂಚಿತವಾಗಿರುವ ರಾಜ್ಯಗಳತ್ತ ಗಮನ ಹರಿಸಿಲ್ಲ. ಉತ್ತರ ಪ್ರದೇಶ ಸೇರಿದಂತೆ ರೈಲ್ವೆ ಟ್ರ್ಯಾಕ್ ನೀಡುವಲ್ಲಿಯೂ ಅನ್ಯಾಯವಾಗಿದೆ. ಆಲ್ಮಟ್ಟಿ ಯಾದಗಿರಿ ರೈಲ್ವೆ ಟ್ರ್ಯಾಕ್ ನಿರ್ಮಿಸುವುದನ್ನು ಕೈಬಿಡಲಾಗಿದೆ. ರಾಷ್ಟ್ರಕವಿ ಕುವೆಂಪು ಇವರು ರೈತರನ್ನು ಯೋಗಿ ಎಂದು ಕರೆದಿರುವುದನ್ನು ನೆನಪಿಸಿದರು. ತೆರಿಗೆ ಸಂಗ್ರಹದಲ್ಲಿ ದಾಖಲೆ ಪಾಲು ನೀಡುತ್ತಿರುವ ರಾಜ್ಯವನ್ನು ಕಡೆಗಣಿಸಲಾಗಿದೆ ಎಂದರು.
Shri G.
Kashmir में, उसके लिए बजट के बारे में
Kumar Nayak ji. Thank you, sir.
Please conclude.
कुछ नहीं कहा गया है।
Thank you.
हमारी जो आप
माननीय सदस्य जी कुमार नायक जी।
ಅವಕಾಶಕ್ಕಾಗಿ ಧನ್ಯವಾದಗಳು ಸ್ಪೀಕರ್ ಸರ್. ಮಾನ್ಯ ಅರ್ಥ ಸಚಿವರು ಮಂಡಿಸಿದ ಬಜೆಟ್ ವಾಸ್ತವತೆಯನ್ನು ಬಿಂಬಿಸುವ ಕನ್ನಡಿಯೂ ಅಲ್ಲ, ಭವಿಷ್ಯತ್ತಿಗೆ ದಾರಿ ತೋರುವ ದೀವಿಗೆಯೂ ಅಲ್ಲ. ಕಟ್ಟುಕತೆಗಳ ಕಂತೆ, ಅತಿ ಧೈರ್ಯದ ಹೇಳಿಕೆಗಳು, ಮಹದಾಸೆಯ ಸ್ಲೋಗನ್ಗಳು, ಜನಜೀವನದ ಕಷ್ಟ ಕಾರ್ಪಣ್ಯಗಳಿಂದ ವಿಮುಖವಾಗಿರುವಂತಹ ಪುಟ್ಟ ಪುಸ್ತಕ. ಇಂದು ಆರ್ಥಿಕ ಬೆಳವಣಿಗೆ ನಿಧಾನವಾಗಿದೆ, ಹಣದುಬ್ಬರ ದರ ಹೆಚ್ಚಿದೆ, ಅಸಮಾನತೆ ಹೊಸ ದಾಖಲೆ ಸೃಷ್ಟಿಸಿದೆ, ಕಳವಳಕಾರಿಯಾಗಿದೆ. ನಿರುದ್ಯೋಗ ಅಪಾಯಕಾರಿ ಮಟ್ಟದಲ್ಲಿದ್ದು ಒಟ್ಟಿನಲ್ಲಿ ಜನಜೀವನ ದುಸ್ತರವಾಗಿದೆ. This budget is neither a mirror that reflects our prevailing reality nor a lamp that illuminates the path forward. Instead, it is a fine piece of creative fiction, bold in its claims, ambitious in its slogans, and utterly disconnected from the lived experiences of the people. GDP growth has plummeted from 8.2% to 6.4%. Year-on-year inflation in the Consumer Food Price Index has surged to 8.39%, squeezing the household budgets. Inequality is at an all-time high, with top 1% of the population controlling staggering 40% of the country's wealth. Unemployment is at a dangerous level, impacting the social harmony. This is not an isolated issue, but an all-India phenomenon. Shri Rahul Gandhi walked across the country, listened to the struggles of the poor, and turned their pain into action, bringing the guarantee schemes that ensure a universal basic income for those who need it most. But what does this government do? It announces income tax benefits to those earning 12 times the per capita income of this country. Also, the write-off of loans of rich defaulters continues. If helping the poor is revdi, then what do you call this? Let us now turn our attention to the gross injustice faced by Karnataka state, sir. The 15th Finance Commission drastically reduced the Karnataka share of central taxes by 23%, from 4.7% to 3.6%, the steepest decline among the states. Given that the Finance Commission is a constitutional body, the Finance Commission minister's hands will be soon tied once again by the 16th Finance Commission report. The report must not be reduced to a mere theoretical exercise. It must reflect the ground realities. We must seek a framework that upholds balanced development, cooperative federalism, social harmony, and a sense of financial justice. States must receive their rightful share, sir. It is not a, as somebody opines, this is not a, it's not a fiction of imagination. Railways, the budget has misplaced priorities in my opinion. While we need a robust railway network across the country, the government is focusing disproportionately on the showpiece trains such as Vande Bharat and Namo Bharat.
These trains serve already well-connected regions, ignoring the needs of the underserved areas. Sir, Karnataka has one of the lowest railway densities in the country. You must be astonished to hear this. For every 100 square kilometers, Karnataka has only 2.62 kilometers of railway tracks, whereas the Uttar Pradesh has more than twice and West Bengal has more than 4 times. When I met the Honorable Railway Minister, he acknowledged this disparity with concern. It is heartening to see that the issue is recognized at the highest levels. But recognition alone will not lay down the railway tracks, sir. I sincerely hope that the government takes immediate steps to introduce much needed railway projects, particularly Almatti Yadgir railway line, sir. Sir, as Finance Minister rightly stated, agriculture is the first engine of growth. Rashtrakavi Kuvempu compares the life of a farmer with that of a yogi, sir. ಯಾರೂ ಅರಿಯದ ನೇಗಿಲ ಯೋಗಿಯೇ ಲೋಕಕ್ಕೆ ಅನ್ನವ ನೀಯುವನು, ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ, ದುಡಿವನು ಗೌರವ ಕಾಶಿಸದೆ. In 2016, Prime Minister promised to double the farmers' income by 2022. Yet today, forget doubling, sir, more than half of the country's farmers are in deep debt. Karnataka farmers produce some of the finest chilies in the country. Last season, we had an excellent yield, but due to market failures, tons of chilies are now lying unsold in the cold storage. What good is a bumper harvest if the farmers cannot get a fair price for their produce? Just as there is a crop insurance for losses due to natural calamities, there must be safeguards against market failures too. That said, I welcome the announcement of Mission for Cotton Productivity in this budget. However, while designing, sir, I have just started, sir.
2 minutes, sir.
However, while design, kindly allow me to speak, sir.
Please conclude in 1 minute.
Sir, kindly allow me to speak, sir. I have just started this, sir.
Please conclude.
I have a lot to say, sir. Sir.
Go ahead.
However, while designing the program, I urge the government to consult the farmers extensively. While on the topic, I would like to acknowledge the Finance Minister for allocating 50 lakh rupees for FPOs from her MP LADS funds to each of the Kalyana Karnataka districts. This reflects her concern for the region, sir. I hope she extends the same generosity to all pressing issues of the region, sir. As the Finance Minister rightly stated, sir, MSMEs are the second engine of growth. But here, what has not been said seems to be more important, sir. Between 2016 and 2021, 1.3 lakh crore workers vanished from the informal sector. 24 lakh enterprises shut down and manufacturing employment fell by 81 lakhs, sir. This budget talks about increasing loan limits under various schemes, but the reality is that it is unlikely to be of any help because the average MSME loan size in backward regions like mine under the Mudra scheme is just 50,000 rupees, sir. Banks are not lending to MSMEs in these regions, but are very busy writing off massive loans for the business friends of this country, this government. This is the part of the story that is unsaid, sir.
Thank you, Honorable Member Kumar.
Sir, just 2 points, sir. Just 2 points.
Thank you. Please conclude.
Kindly, sir, kindly allow me to just talk about, sir, most important part of my constituency is health and education, sir.
Please conclude.
Kindly allow me to.
Please go ahead your issues.
Yes, sir. Speaking of the economic vulnerability, sir, Ayushman Bharat, despite its flaws, has helped poor access tertiary healthcare.
Tertiary healthcare infrastructure is crucial for ensuring equitable access to specialized medical services. Yet, sir, yet in Karnataka, Karnataka is the only major state, I repeat, Karnataka is the only major state that still lacks AIIMS, sir.
ಜಿಲ್ಲೆಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಮತ್ತು ಅಭ್ಯರ್ಥಿಗಳಿದ್ದು, ಆದರೆ ಅವರಿಗೆ ಬೇಕಾಗುವ ಮಾರ್ಗದರ್ಶನ ನೀಡುವವರ ಕೊರತೆ ಇದೆ. ಆದ್ದರಿಂದ ವಿದ್ಯಾರ್ಥಿಗಳು ತರಬೇತಿ ಕಾರ್ಯಾಗಾರದ ಸದುಪಯೋಗ ಪಡೆದುಕೊಳ್ಳಬೇಕು. ಜೊತೆಗೆ ಕಠಿಣ ಪರಿಶ್ರಮದಿಂದ ಯಶಸ್ಸು ಸಾಧಿಸಲು ಸಾಧ್ಯವಾಗುತ್ತದೆ ಎಂದು ಜಿಲ್ಲಾಧಿಕಾರಿ ಕೆ ನಿತೀಶ್ ಹೇಳಿದರು. ಅವರಿಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ಜಿಲ್ಲಾ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, Insight IAS Academy Bengaluru, Anarghya IAS Academy Bengaluru ಹಾಗೂ ಎಸ್ಕೆಇ ಪ್ಯಾರಾಮೆಡಿಕಲ್ ಕಾಲೇಜು ವತಿಯಿಂದ ಹಮ್ಮಿಕೊಂಡಿದ್ದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ಒಂದು ದಿನದ ಉಚಿತ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನದ ಕೊರತೆಯನ್ನು ಅರಿತು ಹಲವು ವರ್ಷಗಳ ನಂತರ ಐಎಎಸ್, ಕೆಎಎಸ್ ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ಮತ್ತು ಪರೀಕ್ಷೆಗಳನ್ನು ಎದುರಿಸಲು ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲೆಯಲ್ಲಿ ಕಷ್ಟಜೀವಿಗಳಿದ್ದಾರೆ. ಹಿಂದುಳಿದ ಜಿಲ್ಲೆ ಎಂಬ ಹಣೆಪಟ್ಟಿ ಇರುವುದರಿಂದ ಇಲ್ಲಿ ಮಾರ್ಗದರ್ಶನದ ಕೊರತೆ ಕಂಡುಬರುತ್ತಿದೆ. ಆದರೆ ಆಕಾಂಕ್ಷಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ತರಬೇತಿ ಕಾರ್ಯಾಗಾರವನ್ನು ಆಯೋಜನೆ ಮಾಡಲಾಗಿದೆ ಎಂದರು. ಸಾಮಾನ್ಯ ಪರೀಕ್ಷೆಗಳಿಗಿಂತ ಸ್ಪರ್ಧಾತ್ಮಕ ಪರೀಕ್ಷೆಗಳು ಭಿನ್ನವಾಗಿರುತ್ತವೆ. ಸಾಮಾನ್ಯ ಪರೀಕ್ಷೆಗಳಲ್ಲಿ ನೀವು ಬರೆದ ಉತ್ತರಗಳಿಗೆ ಅಂಕ ಸಿಗುತ್ತವೆ. ಇದರಿಂದ ನಿಮ್ಮ ಅರ್ಹತೆ ತಿಳಿಯುತ್ತದೆ. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಂಕಗಳ ಜೊತೆಗೆ ಇಡೀ ರಾಜ್ಯ ಹಾಗೂ ದೇಶದ ಜನರೊಂದಿಗೆ ಸ್ಪರ್ಧೆಯನ್ನು ಮಾಡಬೇಕಾಗುತ್ತದೆ. ಅದಕ್ಕೆ ಹೆಚ್ಚಿನ ಪರಿಶ್ರಮ ಅಗತ್ಯವಿರುತ್ತದೆ ಎಂದು ಹೇಳಿದರು. ದೊಡ್ಡ ದೊಡ್ಡ ಕೋಚಿಂಗ್ ಸೆಂಟರ್ಗಳಲ್ಲಿ ಕಲಿಯಬೇಕು, ಆಗ ಪರೀಕ್ಷೆಗಳಲ್ಲಿ ಉತ್ತಮವಾಗಿ ಅಂಕ ಗಳಿಸಬಹುದು ಎಂಬ ತಪ್ಪು ಕಲ್ಪನೆಯನ್ನು ವಿದ್ಯಾರ್ಥಿಗಳು ತೆಗೆದುಹಾಕಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳ ಸದುಪಯೋಗ ಪಡೆದುಕೊಂಡು ಉತ್ತಮ ಬದುಕು ಕಟ್ಟಿಕೊಳ್ಳಲು ಎಲ್ಲ ವಿದ್ಯಾರ್ಥಿಗಳು ಮುಂದಾಗಬೇಕು. ಅದಲ್ಲದೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇರುವ 371J ವಿಶೇಷ ಸ್ಥಾನಮಾನವನ್ನು ಬಳಸಿಕೊಳ್ಳಬೇಕು ಎಂದರು. ಇದೇ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವೆ ಮಾತನಾಡಿ, ಬೆಂಗಳೂರು, ಮೈಸೂರು, ಧಾರವಾಡ ಉತ್ತಮ ಶಿಕ್ಷಣವನ್ನು ನೀಡುತ್ತವೆ. ರಾಯಚೂರು ಹಿಂದುಳಿದ ಜಿಲ್ಲೆ, ಇಲ್ಲಿ ಸರಿಯಾದ ಶಿಕ್ಷಣ ಸಿಗುವುದಿಲ್ಲ ಎಂಬ ಭಾವನೆಯಿಂದ ವಿದ್ಯಾರ್ಥಿಗಳು ಹೊರಬರಬೇಕು. ತಮ್ಮ ವೃತ್ತಿಯ ಮೇಲೆ ಪ್ರತಿಯೊಬ್ಬರೂ ಗಂಭೀರವಾದ ಪರಿಕಲ್ಪನೆಯನ್ನು ಹೊಂದಿರಬೇಕು ಎಂದು ತಿಳಿಸಿದರು.
ಬರಬೇಕು ಅಂತ ಹೇಳಿ ನಾನು ಆಶಿಸ್ತಾ ಇದ್ದೇನೆ. ಹೇ ಪ್ರಭು, ಜ್ಞಾನದ ಬೆಳಕು ನಮ್ಮನ್ನು ಆವರಿಸಲಿ, ನಿನ್ನ ಪ್ರೇಮ ನಮ್ಮನ್ನ ಸುತ್ತಿಕೊಳ್ಳಲಿ, ನಿಮ್ಮ ಶಕ್ತಿ ನಮ್ಮನ್ನು ರಕ್ಷಿಸಲಿ, ನಿಮ್ಮ ಕರುಣೆ ನಮ್ಮ ಮೇಲಿರಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ತಾ ಸಂಸ್ಕೃತಿ ನಾವೆಲ್ಲರೂ ಉದ್ಘಾಟಿಸೋಣ.
ನಿರಂತರವಾಗಿ ತಮ್ಮ ಕರತಾಳಗಳು ಬರಬೇಕು ಅಂತ ಹೇಳಿ ನಾನು ಆಶಿಸ್ತಾ ಅಡಗಿಸುವಂತಹ ಕಾರ್ಯಕ್ರಮ, ಓದುವ ಹುಚ್ಚನ್ನ ಎಬ್ಬಿಸುವಂತಹ ಕಾರ್ಯಕ್ರಮ.
ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ನಮ್ಮ ನಾರ್ಮಲ್ ಎಕ್ಸಾಮ್ಗಿಂತ ಸಾಕಷ್ಟು ವಿಭಿನ್ನವಾಗಿರುತ್ತೆ. ಯಾಕಂದರೆ ನಾವು ನಾರ್ಮಲ್ ಡಿಗ್ರಿ ಎಕ್ಸಾಮಲ್ಲಿ ಏನು ನಮ್ಮ ಗುರಿ ಪಾಸ್ ಆಗೋದಿರುತ್ತೆ, ಬಟ್ ಸ್ಪರ್ಧಾತ್ಮಕ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಾವು ಎಷ್ಟೇ ಚೆನ್ನಾಗಿರ್ಬೋದು, ಬಟ್ ನಮ್ಗಿಂತ ಬೇರೆಯವರು ಚೆನ್ನಾಗಿದ್ರೆ ನಾವು ಸೆಲೆಕ್ಟ್ ಆಗಲ್ಲ. ಸೊ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಾವು ಸಕ್ಸಸ್ ಆಗಬೇಕಂದ್ರೆ ನಾವು ಎಲ್ಲರಿಗಿಂತ ಚೆನ್ನಾಗಿರ್ಬೇಕು. ಸೊ ಡಿಗ್ರಿ ಎಕ್ಸಾಮಲ್ಲಿ ನಾವು ಚೆನ್ನಾಗಿದ್ರೆ ನಮಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ, ಬಟ್ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಾವು ಎಲ್ಲ ಇಡೀ ನಮ್ಮ ರಾಜ್ಯದ ಮತ್ತು ದೇಶದ ಬೇರೆ ಬೇರೆ ಕ್ಯಾಂಡಿಡೇಟ್ಸ್ ಜೊತೆ, ಬೇರೆ ಬೇರೆ ಅಭ್ಯರ್ಥಿಗಳ ಜೊತೆ ತಾವು ಸ್ಪರ್ಧೆ ಮಾಡಬೇಕಾಗುತ್ತೆ. ಸೊ ಅವ್ರಿಗಿಂತನೂ ತಾವು ಚೆನ್ನಾಗಿ ಪ್ರಿಪೇರ್ ಆಗಿದ್ದು ಚೆನ್ನಾಗಿ ತಾವು ಪರ್ಫಾರ್ಮ್ ಮಾಡಿದರೆ ಅಷ್ಟೇ ತಾವು ಸೆಲೆಕ್ಟ್ ಆಗ್ತೀರಾ. ಮತ್ತು ಇನ್ನೊಂದು ನಮ್ಮಲ್ಲಿ, ಸೊ ನಾನು ಮತ್ತು ವಿನಯ್ ಅವರು ಒಂದೇ ಸ್ಕೂಲಲ್ಲಿ ಓದಿದ್ದು, ಜವಾಹರ್ ನವೋದಯ ವಿದ್ಯಾಲಯ ಚಿತ್ರದುರ್ಗದಲ್ಲಿ ನಾವಿಬ್ಬರು ಓದಿದ್ದು. ಸೊ ಒಂದು ಸಾಕಷ್ಟು ನಮ್ಮಲ್ಲಿ ಏನೋ ಒಂದು ತಪ್ಪು ತಿಳುವಳಿಕೆ ಇರುತ್ತೆ ಅಂದರೆ, IAS ಆಗಬೇಕಂದ್ರೆ ಯಾವುದೋ ಒಂದು ಒಳ್ಳೆ ಹೈ ಕ್ವಾಲಿಟಿ ಅಥವಾ ಹೈ ಸ್ಟ್ಯಾಂಡರ್ಡ್ ಸ್ಕೂಲಲ್ಲೇ ನಾವು ಓದಿರಬೇಕು, ಅದಾದಮೇಲೆ ಒಳ್ಳೆ ಡಿಗ್ರಿ ಪಡೆದಿರಬೇಕು, ಆಮೇಲೆ ತುಂಬ ವೆಚ್ಚ ಮಾಡಿ ನಾವು ಕೋಚಿಂಗ್ ತಗೋಬೇಕು ಅಂತ ಒಂದು ಸಾಕಷ್ಟು ನಮ್ಮಲ್ಲಿ ಒಂದು ತಪ್ಪು ತಿಳುವಳಿಕೆ ಇದೆ. ಸೊ ನೀವೀಗ ತುಂಬ ಜನ IAS ಆದವ್ರು ನೋಡಿದರೆ ಸಾಕಷ್ಟು ಅವರು ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲೇ ಓದೋರು ಸಾಕಷ್ಟು ಜನ ಸಿಗ್ತಾರೆ. ತುಂಬ ಜನ ಕೆಲವರೆಲ್ಲ ನರ್ಸು ಥರ ಕೆಲಸ ಮಾಡ್ತಾನೆ IAS exam pass ಆದವರು ಉದಾಹರಣೆ ಇದೆ. ಆಮೇಲೆ ನಮ್ಮ ಬ್ಯಾಚಲ್ಲಿ ಒಬ್ಬರಿದ್ದಾರೆ, ಅವರು ಹಾಲು ತರಕಾರಿ ಮಾರ್ಕೊಂಡು IAS exam ಬರೆದು ಪಾಸ್ ಆದವರು ಇದ್ದಾರೆ.
ಇನ್ಸೈಟ್ IAS academy ನಿರ್ದೇಶಕ GB Vinay Kumar ಮಾತನಾಡಿ, ಪ್ರತಿಯೊಬ್ಬರ ವಿದ್ಯಾರ್ಥಿಗಳಲ್ಲಿಯೂ ವಿಶೇಷವಾದ ಪ್ರತಿಭೆ ಇರುತ್ತದೆ. ಅದನ್ನು ಹೊರಹಾಕಲು ಆಗದೆ ಹಿಂದೆ ಉಳಿಯುತ್ತಾರೆ. ಜ್ಞಾನ ಎಂಬುದು ಎಲ್ಲ ಕಡೆಗಳಿಂದಲೂ ಬರುತ್ತದೆ. ಅದನ್ನು ಪಡೆಯುವ ಸಾಮರ್ಥ್ಯ ಪ್ರತಿಯೊಬ್ಬರಲ್ಲಿಯೂ ಇರಬೇಕು ಎಂದು ಹೇಳಿದರು. ಪ್ರತಿಯೊಬ್ಬರಲ್ಲಿಯೂ ನಮ್ರತೆ ಪ್ರತಿರೂಪ ಇರಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಿದ್ಧತೆ ಕುರಿತು ತರಬೇತಿ ಕಾರ್ಯಾಗಾರದಲ್ಲಿ IAS, KAS ಅಧಿಕಾರಿಗಳು ತಮ್ಮ ಅನುಭವ, ಸಲಹೆ ಮತ್ತು ಮಾರ್ಗದರ್ಶನವನ್ನು ನೀಡುತ್ತಿರುವುದು ನಿಮಗೆ ಸಿಕ್ಕ ಅದೃಷ್ಟವಾಗಿದೆ. ಇಂತಹ ಮಹತ್ವದ ದಿನಗಳಲ್ಲಿ ಅಧಿಕಾರಿಗಳು ನೀಡುವ ಮಾರ್ಗದರ್ಶನ ಮತ್ತು ಸಲಹೆಗಳನ್ನು ಪಡೆದುಕೊಂಡು ಸಾವಿರಾರು ಜನರಿಗೆ ನೀವು ಪ್ರೇರಣೆಯಾಗಬೇಕು ಎಂದರು. ಪ್ರತಿಯೊಬ್ಬರೂ ಯಶಸ್ಸು ಸಾಧಿಸಲು ಒಳ್ಳೆಯ ಸ್ಥಾನಮಾನ, ವ್ಯಕ್ತಿತ್ವ ಪರಿವರ್ತನೆ ಮತ್ತು ನಿರಂತರವಾಗಿ ಕುತೂಹಲಗಳಾಗಿರುವುದು ಅತ್ಯಂತ ಮುಖ್ಯವಾಗಿರುತ್ತದೆ. ಇದಕ್ಕೆ ಪೂರಕ ಪರಿಶ್ರಮವೂ ಅತ್ಯಂತ ಮುಖ್ಯವಾಗಿರುತ್ತದೆ ಎಂದು ಸಲಹೆ ನೀಡಿದರು.
ಈ ಒಂದು ಏನಿದೆ ರಂಗಮಂದಿರ, ಇಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ. ಈ ರೀತಿ ಫೆಸಿಲಿಟಿ ಇವತ್ತುವರೆಗೂ ದಾವಣಗೆರೆಯಲ್ಲಿ ಸೃಷ್ಟಿ ಆಗಿಲ್ಲ. ಈ ರೀತಿ ಒಂದು ಪಬ್ಲಿಕ್ ಫಂಕ್ಷನ್ ಮಾಡೋಣ ಅಂತಂದ್ರೆ ಈ ರೀತಿ ಒಂದು ರಂಗಮಂದಿರ ದಾವಣಗೆರೆಯಲ್ಲಿ ಇಲ್ಲ. ಬಹುಶಃ ನಿಮಗೆ ದಾವಣಗೆರೆ ನೆನೆಸ್ಕೊಂಡಾಗ ಅನಿಸ್ಬೋದು ದಾವಣಗೆರೆ ಇನ್ನೂ ಅಭಿವೃದ್ಧಿ ಆಗಿದೆ ಅಂತಂದು. ಹಂಗ ಅನ್ಕೊಳಕ್ ಹೋಗ್ಬೇಡಿ. ನಿಜವಾಗ್ಲೂ ಒಂದ್ ರೀತಿನಲ್ಲಿ ರಾಯಚೂರಿನಲ್ಲಿ ಈ ರೀತಿ ಒಂದು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದಂತ ಪುಣ್ಯಾತ್ಮರು ಅವ್ರು ಯಾರೇ ಇದ್ರು ಕೂಡ ಅವ್ರಿಗೊಂದು ನಮಸ್ಕಾರ. ಯಾಕಂದ್ರೆ ಒಂದು ನಗರ ಜೀವಂತವಾಗಿರ್ಬೇಕು ಅಂತಂದ್ರೆ ಅಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು, ಸಾಹಿತ್ಯಕ್ಕೆ ಸಂಬಂಧಪಟ್ಟದಿರ್ಬೋದು, ಶಿಕ್ಷಣಕ್ಕೆ ಸಂಬಂಧಪಟ್ಟಿದಿರ್ಬೋದು. ಹಾಗೆ ನಾವು ಈ ನಗರವಾಸಿಗಳಾದಾಗ 3 ಸ್ಪೇಸಸ್ ಇರುತ್ತೆ. ಒಂದು ನಮ್ಮದೇ ಆದಂತ ಮನೆ, ಪ್ರೈವೇಟ್ ಸ್ಪೇಸ್. ಎರಡನೇದು ಪಬ್ಲಿಕ್ ಸ್ಪೇಸ್ ಇರ್ತದೆ, ರಸ್ತೆಗಳು, ಹಾಸ್ಪಿಟಲ್ಗಳು ಅಂತ. ಥರ್ಡ್ ಸ್ಪೇಸ್ ಅಂತ ಬರುತ್ತೆ. ಆ ಥರ್ಡ್ ಸ್ಪೇಸ್ ಎಷ್ಟೊಂದು ನಗರಗಳಲ್ಲಿ ಆಬ್ಸೆಂಟ್ ಇರ್ತದೆ. ಥರ್ಡ್ ಸ್ಪೇಸ್ ಅಂತಂದ್ರೆ ನಾಗರಿಕರೆಲ್ಲ ಜೊತೆಯಾಗಿ ಬಂದ್ಬಿಟ್ಟು ಒಂದತ್ರ ಕೂತ್ಕೊಂಡು ಸಮಾಲೋಚನೆ ಮಾಡುವಂಥದ್ದು, ಪಾರ್ಕ್ ಇರ್ಬೋದು, ಈ ರೀತಿಯಾದಂಥ ಒಂದು ರಂಗಮಂದಿರ ಇರ್ಬೋದು, ಅಥವಾ ಓಪನ್ ಥಿಯೇಟರ್ ಇರುತ್ತೆ ಕೆಲವೊಂದು ಕಡೆಗೆ. ಸೊ ಇಲ್ಲಿ ಇರೋದನ್ನ ನೋಡಿದಾಗ ಬಹಳ ಸಂತೋಷ ಆಯ್ತು. ಸೊ ನಾನು ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ದೆ. ನಿತೀಶ್ ಅವರು ಜಿಲ್ಲಾಧಿಕಾರಿ, ಮಾನ್ಯ ಜಿಲ್ಲಾಧಿಕಾರಿ ಅವರು ಒಂದು ಕನ್ವೆನ್ಷನ್ ಸೆಂಟರ್ನ ನಾವು ರಾಯಚೂರಿಗೆ ತರಬೇಕು ಅಂತ ಕೂಡ ಹೇಳ್ತಾ ಇದ್ರು. ಸುಮಾರು ಒಂದು 25 ಕೋಟಿ ಖರ್ಚಲ್ಲಿ ಕನ್ವೆನ್ಷನ್ ಸೆಂಟರ್ ಅಂತ. ಸೊ ಕನ್ವೆನ್ಷನ್ ಸೆಂಟರ್ ಅಂತಂದ್ರೆ ಅಲ್ಲಿ ಇನ್ನೂ ಹೆಚ್ಚಿನ ದೊಡ್ಡ ಮಟ್ಟದ ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತದೆ. ಹಾಗಾಗಿ ಇಲ್ಲಿಗೆ ಬರ್ತಿರತಕ್ಕಂಥ ಜಿಲ್ಲಾಧಿಕಾರಿಗಳಿರ್ಬೋದು ಮತ್ತು ಈ ಅಧಿಕಾರಿಗಳಲ್ಲಿ ಒಂದು ಒಗ್ಗಟ್ಟನ್ನು ನೋಡಿದೆ, ಒಂದು ಹುಮ್ಮಸ್ಸನ್ನು ನೋಡಿದೆ. ಈ ರೀತಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡುವಂಥದ್ದು ಬಹಳ ಸಂತೋಷ. ನೀವೆಲ್ಲರೂ ಅದೃಷ್ಟರು ಅಂತಂದು ಹೇಳಿ ನನ್ನ.
ಇನ್ಸೈಟ್ ಎಂಬ ತರಬೇತಿ ಸಂಸ್ಥೆಯನ್ನು ಹುಟ್ಟು ಹಾಕಿದ ಮೊದಲನೇ ವರ್ಷವೇ 5 IAS rank ಅನ್ನು ಕನ್ನಡ ನಾಡಿಗೆ ನೀಡಿದ ಹೆಮ್ಮೆ ಇನ್ಸೈಟ್ ವಿನಯ್ ಕುಮಾರ್ ಸರ್. ಪ್ರಸ್ತುತ ಇವರ ಸಂಸ್ಥೆಯಲ್ಲಿ 10,000 ಆಕಾಂಕ್ಷಿ ವಿದ್ಯಾರ್ಥಿಗಳು ತರಬೇತಿ ಪಡಿತಾ ಇದ್ದಾರೆ. ಇವರ ಸಾರಥ್ಯದಲ್ಲಿ ಪ್ರತಿ ವರ್ಷ ನೂರಾರು ಜನ ನಾಗರಿಕ ಸೇವಾಧಿಕಾರಿಗಳು ಹೊರಹೊಮ್ಮುತ್ತಿದ್ದಾರೆ. ಹಾಗೆ ಇವರು the economic times ನಲ್ಲಿ ಭಾರತ ದೇಶದಲ್ಲಿ ಸೂಪರ್ ಸ್ಟಾರ್ ಎಜುಕೇಟರ್ ಎಂಬ ಮನ್ನಣೆಗೆ ಪಾತ್ರರಾಗಿದ್ದರು GB Vinay Kumar sir ಅವರು. ನಿಮ್ಗೆ ಗೊತ್ತಿರಲಿ, ತಾಯಿ ಭಾರತ ಮಾತೆಯ ಸೇವೆಗೆ ಇಲ್ಲಿಯವರೆಗೆ ಸರಿಸುಮಾರು 1500ಕ್ಕಿಂತ ಹೆಚ್ಚು IAS IPS ಅಧಿಕಾರಿಗಳನ್ನ ನೀಡಿದ ಖ್ಯಾತಿ ಸನ್ಮಾನ್ಯ ಶ್ರೀಯುತ GB Vinay Kumar sir ಅವರಿಗೆ. ಭಾರತ ಪ್ರತಿ ಜಿಲ್ಲೆಯಲ್ಲಿ ಇವರ ಶಿಷ್ಯಂದರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಕನ್ನಡಿಗರ ಹಾಗೂ ಭಾರತೀಯ ಮಾತೆಯ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಜೊತೆಗೆ ಕಳೆದ ವರ್ಷ 2014ರ ವರ್ಷದ ಲೋಕಸಭಾ ಚುನಾವಣೆಯಲ್ಲಿ ಮೊದಲ ಬಾರಿಗೆ ದಾವಣಗೆರೆ ಮತಕ್ಷೇತ್ರದಿಂದ ಸ್ಪರ್ಧಿಸಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದ ಸ್ವತಂತ್ರ ಅಭ್ಯರ್ಥಿ ಎಂಬ ಕೀರ್ತಿಗೆ ಪಾತ್ರರಾದವರು ಸನ್ಮಾನ್ಯ ಶ್ರೀಯುತ GB Vinay Kumar sir ಅವರು. ಜೋರ ಚಪ್ಪಾಳೆ ಒಂದು ನುಡಿಗಳೇ ಕೇಳಿ, ಪ್ರತಿಯೊಂದು ರಾಯಚೂರು ಚಿಹ್ನೆ ಹೇಗಿದೆಯೋ ನಮ್ಮ ಪ್ರತಿಯೊಂದು ವಿದ್ಯಾರ್ಥಿ ಮಗನ ಚಿಹ್ನೆ ಇದೆ. ಇವು ಅದ್ಭುತ IAS ಚಿಹ್ನೆಗಳ ಸರ್. ನಿಮ್ಮ ಆಶೀರ್ವಾದದಿಂದ ನಮ್ಮ ರಾಯಚೂರಲ್ಲಿ ಕೂಡ ಮಕ್ಕಳು ಹುಟ್ಟಿ IAS ಅಧಿಕಾರಿಗಳಾಗಲಿ. ವಿನಾಯಕ ಸರ್, ನಿತೀಶ್ ಸರ್, ಗಜಾನನ್ ಸರ್, ನಮ್ಮ ಎಲ್ಲ ಆಫೀಸರ್ ಒಂದು ಸ್ಫೂರ್ತಿಗೆ ಶೆಲಾಗಂತ ಹೇಳಿ ತಮ್ಮ ಸನ್ಮಾನವನ್ನು ಮಾಡ್ತಾ ಇದ್ದಾರೆ ಸರ್. ನಮಸ್ಕಾರ ಸರ್.
ಇನ್ಸೈಟ್ IAS academy ಮತ್ತು ಅನರ್ಘ್ಯ ಸ್ಪರ್ಧಾ ಪರೀಕ್ಷೆಗಳ ಕುರಿತು ಒಂದು ದಿನದ ಕಾರ್ಯಾಗಾರವನ್ನ ಹಮ್ಮಿಕೊಳ್ಳಲಾಗಿದೆ. ಸನ್ಮಾನ್ಯ ಶ್ರೀ ಕೆ ನಿತೇಶ್, ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರವರಿಗೆ ಹೃತ್ಪೂರ್ವಕವಾದ ಅಭಿಮಾನದ ಗೌರವಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿಯಾಗಿ ಈ IAS insight IAS ಅಕಾಡೆಮಿಯ ಸಂಸ್ಥಾಪಕ ನಿರ್ದೇಶಕರು ಹಾಗೂ ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಅದೇ ರೀತಿಯಾಗಿ ಶ್ರೀ ಸಂಗಮೇಶ್, ಜಿಲ್ಲಾಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಇವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿಯಾಗಿ ಶ್ರೀ ಸುರೇಶ್ ಅವರಿಗೂ ಸಹ, ಸುರೇಶ್ ಸಹ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ
ಈ CSAT paper ಅನ್ನೋದು ನೀವು ಭಯ ಪಡಬೇಕಾಗಿಲ್ಲ. ಔಟ್ ಆಫ್ 2 ಅನ್ನ ಸ್ಕೋರ್ ಮಾಡಬೇಕು. ಎರಡನೇ ಪೇಪರ್ CSAT ಏನಿದೆಯಲ್ಲ, 200ಕ್ಕೆ ಪ್ರಿಲಿಮ್ಸ್ ಅಲ್ಲಿ ಎಷ್ಟು ಪೇಪರ್ ಇರುತ್ತೆ? ಎರಡು. ಮೊದಲು ಸೊ ಪೇಪರ್ 1 ಅಲ್ಲಿ ಔಟ್ ಆಫ್ 200 ನೀವು ಮುಖ್ಯ ಪರೀಕ್ಷೆ ಬರೀಬೇಕು ಅಂದ್ರೆ ಎಷ್ಟು ಮಾರ್ಕ್ಸ್ ಅನ್ನು ಸ್ಕೋರ್ ಮಾಡಬೇಕು? ಅಥವಾ 90 ಅಂತಂದು ಅರೌಂಡ್ 90 ಮಾರ್ಕ್ಸ್. ಸೊ ನೀವು 100 ಏನಾದರೂ ಸ್ಕೋರ್ ಮಾಡಿದ್ರೆ ಔಟ್ ಆಫ್ 200, ಅಂದ್ರೆ 50%, ನೀವು ಮೈನ್ಸ್ ಎಕ್ಸಾಮಿಗೆ ಎಲಿಜಿಬಲ್ ಆಗ್ತೀರಿ. ಈಗ
ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತ ಗಜಾನನ ಬಾಲೆ, ಪ್ರವಾಸೋದ್ಯಮ ಇಲಾಖೆಯ ಪ್ರಭಾರಿ ಸಹಾಯಕ ನಿರ್ದೇಶಕ ರಾಜೇಂದ್ರ ಜಾಲ್ದಾರ್, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಚಿದಾನಂದ, ಅಲ್ಪಸಂಖ್ಯಾತರ ಇಲಾಖೆಯ ಸಹಾಯಕ ನಿರ್ದೇಶಕ ಸಂಗಮೇಶ್, ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಅಶೋಕ್, ಗ್ರೇಡ್ 2 ತಹಸೀಲ್ದಾರ್ ಭೀಮರಾಯ, ಅಶೋಕ್ ಪವಾರ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಎಂಕಣ್ಣ, ಎಸ್ಕೆಇ ಕಾಲೇಜಿನ ಪ್ರಾಚಾರ್ಯ ಬಾಬುರಾವ್ ಶೇಗುಣಸಿ ಸೇರಿದಂತೆ ವಿದ್ಯಾರ್ಥಿಗಳು, ಉಪನ್ಯಾಸಕರು ಇದ್ದರು.
ಕೃಷಿಯ ಮೇಲೆ ಬಲವಾದ ಗಮನವನ್ನು ವಹಿಸಿರುವುದು ಪರಿವರ್ತಕ ಬದಲಾವಣೆಯನ್ನ ಉಂಟು ಮಾಡುವ ಗುರಿಯನ್ನು ಹೊಂದಿದೆ. ಹೆಚ್ಚಿನ ಇಳುವರಿ ಬೀಜಗಳ ರಾಷ್ಟ್ರೀಯ ಮಿಷನ್, ವಿಸ್ತರಿತ ಬೀಜ ಲಭ್ಯತೆ ಮತ್ತು ಹತ್ತಿ ಉತ್ಪಾದಕತೆ ಉತ್ತೇಜನದಂತಹ ಪ್ರಮುಖ ಉಪಕ್ರಮಗಳೊಂದಿಗೆ ಈ ಬೆಳವಣಿಗೆಯಲ್ಲಿ ಜೈವಿಕ ತಂತ್ರಜ್ಞಾನದ ನಿರ್ಣಾಯಕ ಪಾತ್ರವನ್ನು ಗುರುತಿಸಿ ಇಳುವರಿ ಮತ್ತು ರೈತರ ಆದಾಯವನ್ನು ಹೆಚ್ಚಿಸುವಲ್ಲಿ ಜೈವಿಕ ತಂತ್ರಜ್ಞಾನದ ಪಾತ್ರ ಅತಿ ಮುಖ್ಯವಾಗಿರುತ್ತದೆ ಎಂದು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಎಂ ಹನುಮಂತಪ್ಪ ಹೇಳಿದರು.
ಅವರಿಂದು ರಾಯಚೂರು ಕರ್ನಾಟಕ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮತ್ತು ಬಯೋಟೆಕ್ ಕನ್ಸೋರ್ಟಿಯಂ ಇಂಡಿಯಾ ಲಿಮಿಟೆಡ್ ಮತ್ತು Federation of Seed Industry of India ಸಹಯೋಗದಲ್ಲಿ ಜೈವಿಕ ತಂತ್ರಜ್ಞಾನ ಬಳಕೆಯಿಂದ ಬೆಳೆಗಳ ಸುಧಾರಣೆ ಕುರಿತು ಹಮ್ಮಿಕೊಂಡಿದ್ದ ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದರು. ರಾಯಚೂರಿನ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯವು ಎಫ್ಎಸ್ಐಐ ಮತ್ತು ಬಿಸಿಐಎಎಲ್ನೊಂದಿಗೆ ಬಿಸಿಐಎಲ್ನೊಂದಿಗೆ ಜೈವಿಕ ತಂತ್ರಜ್ಞಾನ ಕುರಿತು ಹಮ್ಮಿಕೊಂಡಿರುವ ಕಾರ್ಯಾಗಾರ ಹೆಮ್ಮೆಯ ವಿಚಾರವಾಗಿದ್ದು, ಇದು ಕೃಷಿಯಲ್ಲಿ ತಂತ್ರಜ್ಞಾನ ಅಳವಡಿಕೆಗೆ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತದೆ. ನಿಖರವಾದ ಕೃಷಿ ಮತ್ತು ಹವಾಮಾನ ಸ್ಥಿತಿಸ್ಥಾಪಕ ಬೀಜಗಳಿಗೆ ಸರ್ಕಾರದ ಆರ್ಥಿಕ ಬೆಂಬಲದೊಂದಿಗೆ ರೈತರ ಜೀವನೋಪಾಯವನ್ನು ಸುಧಾರಿಸಲು ಮತ್ತು ರಾಷ್ಟ್ರೀಯ ಆಹಾರ ಭದ್ರತೆಯನ್ನು ಬಲಪಡಿಸಲು ಈ ತಂತ್ರಜ್ಞಾನಗಳ ನಿಯೋಜನೆಯನ್ನು ಉದ್ಯಮವು ಸಹಯೋಗಿಸಲು ಮತ್ತು ವೇಗಗೊಳಿಸಲು ಇದೀಗ ಸಮಯವಾಗಿದೆ ಎಂದರು. ಬಯೋಟೆಕ್ ಕನ್ಸೋರ್ಟಿಯಂ ಇಂಡಿಯಾ ಲಿಮಿಟೆಡ್ ಮುಖ್ಯ ಜನರಲ್ ಮ್ಯಾನೇಜರ್ ಡಾಕ್ಟರ್ ವಿಭಾ ಅಹುಜಾ ಮಾತನಾಡಿ, ಇತ್ತೀಚಿನ ಬಜೆಟ್ ತಂತ್ರಜ್ಞಾನ ಸ್ನೇಹಿ ಸುಧಾರಣೆಗಳಿಗೆ ಸರ್ಕಾರದ ತಳ್ಳುವಿಕೆಯು ಕೃಷಿ ಆಧುನೀಕರಣದ ಕಡೆಗೆ ನಿರ್ಣಾಯಕ ಹೆಜ್ಜೆಯಾಗಿದೆ. ಬಿಟಿ ಹತ್ತಿಯು ಈಗಾಗಲೇ ಭಾರತದಲ್ಲಿ ಕೃಷಿ ಜೈವಿಕ ತಂತ್ರಜ್ಞಾನದ ಪರಿವರ್ತಕ ಸಾಮರ್ಥ್ಯವನ್ನು ಪ್ರದರ್ಶಿಸಿದೆ. ವ್ಯಾಪಕ ಶ್ರೇಣಿಯ ಬೆಳೆಗಳಲ್ಲಿ ಈ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಅರಿತುಕೊಳ್ಳಲು ನಾವು ಕೇಂದ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಬೆಂಬಲ ನಿಯಂತ್ರಕ ವಾತಾವರಣವನ್ನು ಹೊಂದಿರುವುದು ಅತ್ಯಗತ್ಯ ಎಂದು ಹೇಳಿದರು. ಡಾಕ್ಟರ್ ಅಹುಜಾ, ಡಿಸಿಎಂ ಶ್ರೀರಾಮ್ ಲಿಮಿಟೆಡ್ನ ಬಯೋಸೀಡ್ಸ್ ವಿಭಾಗದ ಕಾರ್ಯನಿರ್ವಾಹಕ ನಿರ್ದೇಶಕ, ಎಎಐ ಮುಖ್ಯಸ್ಥ ಡಾಕ್ಟರ್ ಪರೇಶ್ ವರ್ಮಾ ಸೇರಿದಂತೆ ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಿಗಳು, ಅಧಿಕಾರಿಗಳು, ಸಿಬ್ಬಂದಿಗಳು ಇದ್ದರು.
ರಾಷ್ಟ್ರಕ್ಕಾಗಿ ತನ್ನ ಇಡೀ ಜೀವನವನ್ನು ಸಮರ್ಪಿಸಿದ ಶ್ರೇಷ್ಠ ನಾಯಕ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ಜೀವನ ಸಂದೇಶಗಳನ್ನು ಪ್ರತಿಯೊಬ್ಬ ಯುವಕರು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಎನ್ ಶಂಕರಪ್ಪ ಹೇಳಿದರು.
ಅವರಿಂದು ನಗರದ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ಪುಣ್ಯತಿಥಿ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗೌರವ ಅರ್ಪಿಸಿ ನಂತರ ಮಾತನಾಡಿದರು. ರಾಷ್ಟ್ರಕಾರ್ಯ ಎಂಬುದು ವ್ಯಕ್ತಿಗತ ಸ್ವಾರ್ಥಕ್ಕಿಂತಲೂ ದೊಡ್ಡದು. ಮನುಷ್ಯ ತನಗಾಗಿ ಬಾಳದೆ ರಾಷ್ಟ್ರಕ್ಕಾಗಿ ಬಾಳಬೇಕು ಎಂದು ಭಾರತೀಯರ ಕರ್ತವ್ಯವನ್ನು ಜಾಗೃತಗೊಳಿಸಿದ ಆದರ್ಶ ಚಿಂತಕ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಪುಣ್ಯಸ್ಮರಣೆಯ ಅಂಗವಾಗಿ ಸಮರ್ಪಣಾ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ರಾಜಗುರು, ರಾಜ್ಕುಮಾರ್, ಗೋವಿಂದ್, ವಿಜಯಕುಮಾರ್ ಸಜ್ಜನ್, ನರಸಪ್ಪ ಎಕ್ಲಾಸ್ಪುರ್, ಇ ಶಶಿರಾಜ್, ಶಂಕರಪ್ಪ ಯಲ್ಲಪ್ಪ, ಮಲ್ಲಿಕಾರ್ಜುನ್ ಹಳ್ಳೂರು, ನಾಗರಾಜ್ ಭಾಲ್ಕಿ, ಶಿವಕುಮಾರ್ ಪೊಲೀಸ್ ಪಾಟೀಲ್, ತಿಮ್ಮಾಪುರ್ ಫಿರಂಗಿ, ಮೌನೇಶ್ ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು, ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಶವ ಸಾಗಿಸುತ್ತಿದ್ದ ವೇಳೆ ಖಾಸಗಿ ಆಂಬ್ಯುಲೆನ್ಸ್ ವಾಹನಕ್ಕೆ ಏಕಾಏಕಿ ಬೆಂಕಿ ಸುಟ್ಟು ಹೋದ ಘಟನೆ ಸೋಮವಾರ ನಗರದ ಆಶಾಪುರ ರಸ್ತೆಯಲ್ಲಿ ಜರುಗಿದ್ದು, ಶವದೊಂದಿಗೆ ತೆರಳುತ್ತಿದ್ದ 4 ಜನರ ಅಪಾಯದಿಂದ ಪಾರಾಗಿದ್ದಾರೆ.
ಮೃತಪಟ್ಟ ವ್ಯಕ್ತಿಯನ್ನು ಖಾಸಗಿ ಆಂಬ್ಯುಲೆನ್ಸ್ ಮೂಲಕ ಆಶಾಪುರ ಗ್ರಾಮಕ್ಕೆ ತೆರಳುತ್ತಿದ್ದಾಗ ಘಟನೆ ಜರುಗಿದೆ. ವಾಹನದಲ್ಲಿ ದಟ್ಟ ಹೊಗೆ ಕಾಣಿಸಿಕೊಂಡಿದ್ದನ್ನು ಅರಿತು ಆಂಬ್ಯುಲೆನ್ಸ್ ಚಾಲಕ ವಾಹನ ನಿಲ್ಲಿಸಿ ಜನರನ್ನು ಹೊರಬರುವಂತೆ ತಿಳಿಸಿದ್ದಾರೆ. ಹೊರಬರುತ್ತಲೇ ಬೆಂಕಿ ಹತ್ತಿ ವಾಹನ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಪಶ್ಚಿಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿದ್ದ ಕುಂಭಮೇಳಕ್ಕೆ ತೆರಳಿದ್ದ ನಗರದ ಗಾಜಗಾರಪೇಟೆ ನಿವಾಸಿಗಳ ವಾಹನ ಅಪಘಾತಕ್ಕೀಡಾಗಿ ಗಂಭೀರ ಗಾಯಗಳಾದ ಘಟನೆ ನಾಗಪುರ ಬಳಿ ಜರುಗಿದೆ.
ಟೆಂಪೋ ಟ್ರಾವೆಲ್ ಮತ್ತು ಲಾರಿ ಮಧ್ಯೆ ಡಿಕ್ಕಿ ಸಂಭವಿಸಿ ವಾಹನದಲ್ಲಿದ್ದ 4 ಜನರು ಗಾಯಗೊಂಡಿದ್ದಾರೆ ಎಂದು ಹೇಳಲಾಗಿದೆ. ಕುಂಭಮೇಳ ಮುಗಿಸಿಕೊಂಡು ಮರಳಿ ಬರುತ್ತಿದ್ದಾಗ ವಾಹನ ಚಾಲಕನ ನಿಯಂತ್ರಣ ತಪ್ಪಿ ಘಟನೆ ಜರುಗಿದೆ. ವಾಹನದಲ್ಲಿ ಗೋನಾರ್ ಮಧು ಮತ್ತು ಬೇಲ್ಪುರಿ ವಿಠಲ್ ಎಂಬುವವರಿಗೆ ಗಾಯಗಳಾಗಿವೆ. ಒಟ್ಟು 10 ಜನರಿದ್ದರು ಎಂದು ಹೇಳಲಾಗಿದೆ. ಸೋಮವಾರ ಬೆಳಗಿನ ಜಾವ ಘಟನೆ ನಡೆದಿದ್ದು, ಗಾಯಾಳುಗಳನ್ನು ಸಮೀಪ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಒದಗಿಸಲಾಗಿದೆ. ಎಲ್ಲರೂ ಅಪಾಯದಿಂದ ಪಾರಾಗಿ ಚೇತರಿಸಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ.
ಚಾಕೊಲೇಟ್ ಕೊಡಿಸುವುದಾಗಿ ಆಮಿಷವೊಡ್ಡಿ 11 ವರ್ಷದ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪ ಎದುರಿಸುತ್ತಿರುವ ವ್ಯಕ್ತಿಯೊಬ್ಬನನ್ನು ಹಟ್ಟಿ ಪೊಲೀಸರು ಬಂಧಿಸಿದ್ದಾರೆ.
43 ವರ್ಷದ ಚಂದ್ರಶೇಖರ್ ಬಂಧಿತ ವ್ಯಕ್ತಿ. ಬಂಧಿತ ವ್ಯಕ್ತಿಯು ಬಾಲಕಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಅತ್ಯಾಚಾರವೆಸಗಿರುವುದಾಗಿ ಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿದೆ. ಶಾಲೆಗೆ ಹೋಗಿದ್ದ ಬಾಲಕಿಯನ್ನು ಊಟದ ಬಿಡುವಿನ ವೇಳೆ ಚಾಕ್ಲೇಟ್ ಕೊಡಿಸುವುದಾಗಿ ಚಂದ್ರಶೇಖರ್ ಆಮಿಷವೊಡ್ಡಿ ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದ. ಇದನ್ನು ಕಂಡ ಸ್ಥಳೀಯರು ಅನುಮಾನಗೊಂಡು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಆಗ ಸ್ಥಳಕ್ಕೆ ದೌಡಾಯಿಸಿದ ಪೊಲೀಸರು ವ್ಯಕ್ತಿಯಿಂದ ಬಾಲಕಿಯನ್ನು ರಕ್ಷಣೆ ಮಾಡಿದ್ದಾರೆ. ಅಲ್ಲದೆ ಆರೋಪಿಯನ್ನು ಬಂಧಿಸಿ ತನಿಖೆ ನಡೆಸುತ್ತಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ. ಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಸಂಸತ್ತಿನಲ್ಲಿ ಕನ್ನಡದಲ್ಲಿ ಮಾತು ಪ್ರಾರಂಭಿಸಿದ ಸಂಸದ ಕುಮಾರ್ ನಾಯಕ್, ಕುವೆಂಪು ರೈತಗೀತೆ ಹೇಳಿ ರೈತರ ಆದಾಯ ದ್ವಿಗುಣ ಘೋಷಣೆ ಸುಳ್ಳಾಗಿದೆ ಎಂದು ಟೀಕೆ. ಜಿಲ್ಲಾಡಳಿತದಿಂದ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ಕುರಿತು ತರಬೇತಿ ಕಾರ್ಯಾಗಾರ, ಆತ್ಮವಿಶ್ವಾಸ, ಕಠಿಣ ಪರಿಶ್ರಮದಿಂದ ಯಶಸ್ಸು ಸಾಧ್ಯ, ಡಿಸಿ ನಿತೀಶ್. ಜೈವಿಕ ತಂತ್ರಜ್ಞಾನ ಕುರಿತು ವಿಚಾರ ಸಂಕಿರಣ, ಕೃಷಿಯಲ್ಲಿ ಜೈವಿಕ ತಂತ್ರಜ್ಞಾನ ಬಳಕೆ ರೈತರಿಗೆ ಸಹಕಾರಿ, ಡಾಕ್ಟರ್ ಹನುಮಂತಪ್ಪ. ಬಿಜೆಪಿ ಕಚೇರಿಯಲ್ಲಿ ದೀನ್ ದಯಾಳ್ ಉಪಾಧ್ಯಾಯ ಪುಣ್ಯತಿಥಿ, ದೇಶಕ್ಕೆ ಜೀವನ ಸಮರ್ಪಿಸಿದ ಮಹಾನ್ ನಾಯಕ ದೀನ್ ದಯಾಳ್ ಉಪಾಧ್ಯಾಯ, ಎನ್ ಶಂಕರಪ್ಪ. ಆಶಾಪುರ ರಸ್ತೆಯಲ್ಲಿ ಶವ ಸಾಗಿಸುತ್ತಿದ್ದಾಗ ಆಂಬ್ಯುಲೆನ್ಸ್ ವಾಹನದಲ್ಲಿ ಬೆಂಕಿ, ಅಪಾಯದಿಂದ 4 ಜನ ಪಾರು. ಪ್ರಯಾಗ್ರಾಜ್ಗೆ ತೆರಳಿದ್ದ ರಸ್ತೆ ಅಪಘಾತ, ನಗರದ ಇಬ್ಬರಿಗೆ ಗಾಯ. ಹಟ್ಟಿಯಲ್ಲಿ ಶಾಲಾ ಬಾಲಕಿಗೆ ಲೈಂಗಿಕ ದೌರ್ಜನ್ಯ, ಆರೋಪಿ ಬಂಧನ.
ಇಲ್ಲಿಗೆ ಮೇಘ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೇಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.